ವಾರ್ತೆಗಳ ವಿವರ. ಪರಿಸರ ವಿರೋಧಿ, ಜನವಿರೋಧಿ, ಅವೈಜ್ಞಾನಿಕ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ವಿರೋಧಿಸಿ ಫೆ.೧೨ರಂದು ಬೆಳಗ್ಗೆ 10 ಗಂಟೆಗೆ ನಡೆಯಲಿರುವ ಬೃಹತ್ ಜಾಥಾಕ್ಕೆ ರಾಷ್ಟçಭಕ್ತರ ಬಳಗ ಸಂಪೂರ್ಣ ಬೆಂಬಲ ನೀಡಿದ್ದು, ರಾಷ್ಟçಭಕ್ತ ಬಳಗದ 1000ಕ್ಕೂ ಹೆಚ್ಚು ಕಾರ್ಯಕರ್ತರು ಈ ಜಾಥಾದಲ್ಲಿ ಭಾಗವಹಿಸಲಿದ್ದಾರೆ ಎಂದು ರಾಷ್ಟçಭಕ್ತ ಬಳಗದ ಸಂಚಾಲಕ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಮುಂದಾಗಿರುವುದು ಪ್ರಕೃತಿ ಮೇಲಿನ ಬಹಿರಂಗ ಅತ್ಯಾಚಾರ ಆಗಿದೆ. ಬಹುಶಃ ಕೆಲ ಅಧಿಕಾರಿಗಳಿಂದ ಕೇಂದ್ರ, ರಾಜ್ಯ ಸರ್ಕಾರಗಳಿಗೆ ಈ ಯೋಜನೆಯ ಸಾಧಕ ಬಾಧಕ ಕುರಿತು ಪೂರ್ಣ ಅರಿವಿಲ್ಲದಂತೆ ತೋರುತ್ತದೆ. 10,000ದಿಂದ 10,700 ಕೋಟಿ ರೂಪಾಯಿ ಲೂಟಿ ಮಾಡುವ ಸಂಚು ಈ ಯೋಜನೆಯಲ್ಲಿದ್ದಂತೆ ಕಾಣುತ್ತದೆ. ಈ ಯೋಜನೆಯಲ್ಲಿ ಇರಬೇಕಾದ ಸಂಗತಿಗಳ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ಪತ್ರವನ್ನು ನೀಡಿದ್ದೇವೆ. ಫೆ.೧೨ರ ಒಳಗೆ ಈ ಕುರಿತು ಕೆಪಿಸಿಎಲ್ನಿಂದ ಉತ್ತರ ಬರುವ ನಿರೀಕ್ಷೆ ಇದೆ ಎಂದರು. ಇನ್ನು ಈ ಕುರಿತಂತೆ ಕೇಂದ್ರ ಸಚಿವರಾದ HD Kumaraswamy, Pralhad Joshi, ರಾಜ್ಯ ಇಂಧನ ಸಚಿವ ಕೆಜೆ ಜಾರ್ಜ್ ಅವರನ್ನ ಭೇಟಿ ಮಾಡಿ ಯೋಜನೆ ಸ್ಥಗಿತಗೊಳಿಸುವಂತೆ ಆಗ್ರಹಿಸಲಾಗಿದೆ. ಪರಿಸರ ಹೋರಾಟಗಾರರ ಜೊತೆ ಚರ್ಚಿಸಿ ನ್ಯಾಯಾಲಯದ ಮೊರೆ ಹೋಗೋದಕ್ಕೆ ಯೋಚಿಸಲಾಗುವುದು ಎಂದ ಅವರು, ಈ ಯೋಜನೆಯನ್ನ ಖಂಡಿತ ನಿಲ್ಲಿಸ್ತೇವೆ, ಯಾವುದೇ ಕಾರಣಕ್ಕೂ ಯೋಜನೆ ಜಾರಿ ಆಗೋದಕ್ಕೆ ಬಿಡೋದಿಲ್ಲ ಎಂದು ಖಡಕ್ಕಾಗಿಯೇ ಪ್ರತಿಕ್ರಿಯಿಸಿದರು.
ಪತ್ರಕರ್ತರು ಆಗಿರ್ತಕ್ಕಂಥ ನನ್ನ ಎಲ್ಲ ಆ ಅಭಯಾರಣ್ಯದ ಮಧ್ಯದಲ್ಲಿಯೇನೆ ಈ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟನ್ನು ಸ್ಥಾಪನೆ ಮಾಡ್ತಾ ಇದೆ. ಇದಕ್ಕೆ ಕರ್ನಾಟಕದ wild life board, forest department ಎಲ್ಲರೂ ಕೂಡ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ. ಈ ಅರಣ್ಯ ಎಷ್ಟು ದೊಡ್ಡದಾಗಿದೆ ಅಂತ ಅನ್ನೋದಕ್ಕೆ, ಎಷ್ಟು ಸಮೃದ್ಧವಾಗಿದೆ ಅಂತ ಅನ್ನೋದಕ್ಕೆ ಈ ಪ್ರಣೀತಾ ಪೌಲ್ ಅಂತ ಹೇಳಿ Deputy Director General of Forest ಅಂತ ಹೇಳಿ, DIGF ಅಂತ ಹೇಳಿ ಕರೀತಾರೆ. ಅವರು Ministry of Environment and Forest and Climate Change ಅಂತ ಕೇಂದ್ರ ಸರ್ಕಾರದಲ್ಲಿ ಏನಿದೆ ಅದರ ರೀಜನಲ್ ಆಫೀಸು ಬೆಂಗಳೂರಲ್ಲಿದೆ. ಅಲ್ಲಿಯ ಹಿರಿಯ ಅಧಿಕಾರಿಯವರು ಮತ್ತು ಸಬ್ಜೆಕ್ಟ್ ಎಕ್ಸ್ಪರ್ಟು ಅವರು 19/5/75, ಹೋದ ವರ್ಷದ ಮೇ ತಿಂಗಳ 19ನೇ ತಾರೀಕು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು ಅವರು. ಆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದರೆ, I quote, "It is recommended that the project should not be approved" ಅಂತ ಹೇಳಿ. ಇಷ್ಟು ಸಮೃದ್ಧವಾದಂಥ ಅರಣ್ಯ ಪ್ರದೇಶದಲ್ಲಿ ಈ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟನ್ನು ಯಾವ ಕಾರಣಕ್ಕೂ ಮಾಡಕೂಡದು ಅಂತಕ್ಕಂಥ ರೆಕಮೆಂಡೇಶನ್ ಅವರು ಮಾಡಿದ್ದಾರೆ. ಮತ್ತು ಮುಂದೆ ಈ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಸ್ಟಡಿ ಅಂತ ಅದನ್ನು ಏನು ಮಾಡಿದ್ದಾರೆ.
ಯಾವುದೇ ಯೋಜನಾ ಪ್ರವರ್ತಕರು ಕೇಳೋದು, ನೀವು ಈ ತರ ಎಲ್ಲ ಯೋಜನೆಗಳನ್ನು ನಿಜವಾದ ನೀರಿನ ಸ್ಟೋರೇಜು ನಿಮಗೆ ಗೊತ್ತಿರಬೇಕು. ಪಶ್ಚಿಮ ಘಟ್ಟದ ಎಲ್ಲ ನದಿಗಳು ವರ್ಷ ಇಡೀ ಹರಿಲಿಕ್ಕೆ ಕಾರಣ ಪಶ್ಚಿಮ ಘಟ್ಟ ಒಂದು ನೀರಿನ ಸ್ಟೋರೇಜ್ ಆಗಿ ಕೆಲಸ ಮಾಡ್ತಾ ಇದೆ. 3 ತಿಂಗಳು ಬಿದ್ದಂತ ಮಳೆಯನ್ನ 12 ತಿಂಗಳು ಹಿಡಿದಿಟ್ಟು ನಿಧಾನವಾಗಿ ಕಳಿಸುವಂತ ಕೆಲಸವನ್ನ ಪಶ್ಚಿಮ ಘಟ್ಟ ಮಾಡ್ತಾ ಇದೆ. ಹಾಗಾಗಿ ಈ ಯೋಜನೆಯಿಂದ ಈ ಸ್ಟೋರೇಜ್ಗೆ ಧಕ್ಕೆ ಬಂದ್ರೆ ಹಾಗಾದ್ರೆ ನೀರಿನ ಸ್ಟೋರೇಜ್ಗೆ ಏನು ಪರ್ಯಾಯ ಕೊಡ್ತೀರಾ ಅನ್ನೋದನ್ನ ನಾನು ಪ್ರವರ್ತಕರಿಗೆ ಕೇಳ್ತೀನಿ.
ವಿದ್ಯುತ್ತಿಗೆ ಪರ್ಯಾಯ ಸ್ಟೋರೇಜ್ ಆದ್ರೆ ನೀರಿಗೆ ಸ್ಟೋರೇಜ್ ಯಾವುದು ಇದಕ್ಕೆ ಪರ್ಯಾಯವಾಗಿ? ಎರಡನೇ ನಾನು ಪ್ರಶ್ನೆ ಏನು ಅಂತಂದ್ರೆ, ಈ ಯೋಜನೆಯಿಂದ ಆಗುವಂತ ಪರಿಸರ ಮಾಲಿನ್ಯದಿಂದ 18,000 ಟನ್ ಜಿಲೆಟಿನ್ ಬಳಸೋದ್ರಿಂದ ಕೆಳಭಾಗದ ಎಲ್ಲಾ ಜಲಮೂಲಗಳು ಮಾಲಿನ್ಯಕ್ಕೊಳಗಾಗುತ್ತೆ, ಅಲ್ಲಿಯ ಕೃಷಿ ಭೂಮಿಗೆ ತೊಂದರೆ ಆಗುತ್ತೆ. ಅದಕ್ಕೆ ಏನು ಪರ್ಯಾಯ? ಮತ್ತೆ ಇದರಿಂದ ನೀರಿನ ಸಮಸ್ಯೆ ಆಗೋದಿಲ್ಲ, ಯಾಕೆಂದ್ರೆ ಇದು ಸ್ಟೋರೇಜ್ ಅಷ್ಟೇನೆ, ಮತ್ತೆ ಮತ್ತೆ ಅದೇ ನೀರನ್ನ ಬಳಸ್ತೀವಿ ಅಂತ ಹೇಳ್ತಾರೆ. ಇದು ಸರಿ, ತಾಂತ್ರಿಕವಾಗಿ ಇದು ಸರಿ. ಆದ್ರೆ ಈ ಬಿಡುವ ನೀರೇನಿದೆ ಅದು ಪ್ರತಿದಿನ ಬೆಳಿಗ್ಗೆ ಯಾವಾಗ ವಿದ್ಯುತ್ ಉತ್ಪಾದನೆ ಆಗುತ್ತೆ ಆವಾಗ ನದಿಗೆ ಹೋಗುತ್ತೆ, ಯಾವಾಗ ನೀರು ಪಂಪ್ ಮಾಡ್ತಾರೋ ಆವಾಗ ಝೀರೋ ಫ್ಲೋ ಇರುತ್ತೆ. ಅಂದ್ರೆ ದಿನದಲ್ಲಿ ಆ 8 ಗಂಟೆ 6 ಗಂಟೆ ಫ್ಲೋ ಇದ್ರೆ ಇನ್ನು 18 ಗಂಟೆ ಝೀರೋ ಫ್ಲೋ ಇರುತ್ತೆ. ಈ ವೇರಿಯೇಷನ್ ಇಂದ ಆಗುವಂತಹ ವನ್ಯಜೀವಿಗಳಿಗೆ ಮತ್ತೆ ಜಲಚರಗಳಿಗೆ ಆಗುವಂತಹ ಸಮಸ್ಯೆ, ಮತ್ತೆ ಕೃಷಿ ಭೂಮಿಗೆ ಆಗುವಂತಹ ಸಮಸ್ಯೆ, ಮತ್ತು ಕರಾವಳಿಯಲ್ಲಿ ಮತ್ಸ್ಯದಿಂದ ಕ್ಷಾಮದಿಂದ ಆಗುವಂತಹ ಸಮಸ್ಯೆಗೆ ಏನು ಪರ್ಯಾಯ? ಈ ಪರ್ಯಾಯಗಳು ಮತ್ತೆ ನಾವು ಕಳ್ಕೊಳ್ಳುವಂತ ಪ್ರಾಣಿ ಸಂತತಿ ಇರ್ಬೋದು, ಸಸ್ಯ ಸಂಪತ್ತಿರ್ಬೋದು. ಅವರೇ ಹೇಳುವಂತ ಒಂದು ದೀರ್ಘವಾದ ಪಟ್ಟಿ ಕೊಟ್ಟಿದ್ದಾರೆ EIA ನಲ್ಲಿ. ಇಷ್ಟು ಸಸ್ಯ ಔಷಧೀಯ ಸಸ್ಯಗಳಿದೆ, ಇನ್ನೂ ಇದರ ಬಗ್ಗೆ ಪೂರ್ಣವಾದ ಸಂಶೋಧನೆ ಆಗಿಲ್ಲ ಅಂತ. ಅಂದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತ ಸಸ್ಯ ಸಂಪತ್ತನ್ನು ಕಳ್ಕೊತಾ ಇದೀವಿ, ಅದಕ್ಕೆ ಪರ್ಯಾಯ ಏನು? ಈ ಯಾರಾದರೂ ಇದ್ರೆ ನಾನು ಬೇಕಾದ್ರೆ PDF ಕಳಿಸ್ತೀನಿ.
ಅದೇ ರೀತಿ ಮರಗಿಡಗಳು ಕಟ್ ಮಾಡೋದ್ರ ಬಗ್ಗೆ ಹೇಳಿದ್ರು. 17,000ಕ್ಕೂ ಹೆಚ್ಚಿಗೆ ಮರಗಿಡಗಳು ಕಟ್ಟಾಗುತ್ತೆ ಅಂತ, ಪ್ರಾಣಿ ಪಕ್ಷಿಗಳು ಎಷ್ಟು ಮಟ್ಟಿಗೆ ನಾಶ ಆಗುತ್ತೆ ಅಂತಲೂ ಹೇಳಿದರು. ಒಟ್ಟಾರೆ 10,500 ಕೋಟಿ ಲೂಟಿ ಮಾಡೋಕ್ಕೋಸ್ಕರ ಆಗ್ತಾ ಇರೋಂಥ ಒಂದು ಪ್ರಾಜೆಕ್ಟ್ ಇದು. ಏನೇ ನಾಶ ಆದರೂ ಪರವಾಗಿಲ್ಲ, ನಾವಂತೂ ದುಡ್ಡು ಮಾಡಬೇಕು ಅನ್ನೋಂಥ ಒಂದು ಕೆಟ್ಟ ವ್ಯವಸ್ಥೆ ಈಗ ಹೊರಟಿದ್ದಾರೆ. ಇದಕ್ಕೆ ಇವರೆಲ್ಲರೂ ಸಾಕಷ್ಟು ಪ್ರಯತ್ನ ನಡೆಸಿದ್ದಾರೆ. ರಾಷ್ಟçಭಕ್ತ ಬಳಗನೂ ಕೂಡ ಸಂಪೂರ್ಣ ಬೆಂಬಲ ಕೊಡಬೇಕು ಅನ್ನೋಂಥ ಅವರ ಅಪೇಕ್ಷೆ ವ್ಯಕ್ತಪಡಿಸಿದ್ದರಿಂದ ನಾವು ಕೂಡ ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಧುಮುಕಿದ್ದೇವೆ. ಈಗಾಗಲೇ ಪ್ರಿನ್ಸಿಪಲ್ಸ್ ಅಪ್ರೂವಲ್ಸ್ ಎಲ್ಲ ಸಿಕ್ಕಿದೆ ಅನ್ನೋಂಥ ಅಂಶವನ್ನು ಕೂಡ ಇವರೆಲ್ಲರೂ ಕೂಡ ಹೇಳಿದರು. ಫೈನಲ್ ಅಪ್ರೂವಲ್ ಇನ್ನೂ ಆಗಿಲ್ಲ, ಅದೊಂದು ಪುಣ್ಯ. ಈ ದಿಕ್ಕಲ್ಲಿ ಮೊನ್ನೆ 7ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಎಕ್ಸ್ಪರ್ಟ್ಸ್ಗಳು ಎಲ್ಲ ನಮ್ಮ ಜಿಲ್ಲೆ ಎಕ್ಸ್ಪರ್ಟ್ಸ್ಗಳು, ಪರಿಸರ ಪ್ರಮುಖರುಗಳು, ಕುಮಾರಸ್ವಾಮಿ ಇರ್ಬೋದು, ಶ್ರೀಪತಿಯವರು ಇರ್ಬೋದು, ಗೌಳಿಯರು ಇರ್ಬೋದು, ಜನಾರ್ದನ್ ಪೈ ಇರ್ಬೋದು, ಎಲ್ಲ ಪ್ರಮುಖರ ಜೊತೆಗೆ KPC ಅಧಿಕಾರಿಗಳ ಜೊತೆಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕೂಡ ನಾವು ಮಾಡಿದ್ದೀವಿ. ಈ ಸಭೆಯಲ್ಲಿ ತುಂಬ ಸ್ಪಷ್ಟವಾಗಿ ಏನೇನು ಬೇಕು ಅನ್ನೋಂಥ ಅಂಶಗಳು ಚರ್ಚೆ ಮಾಡಿದ್ದೀವಿ. ಕೊನೆಗೆ ಅವ್ರು ರೈಟಿಂಗಲ್ಲಿ ನಿಮ್ಗೆ ಏನೇನು ಬೇಕು ಅಂತ ಕೇಳಿದ್ರು. ನಿನ್ನೆ ಏನೇನು ಅಂಕಿ ಅಂಶಗಳು ರೈಟಿಂಗಲ್ಲಿ ಕೇಂದ್ರ ಸರ್ಕಾರದ ನಿಮ್ಗೆ ಏನೇನು ಅನುಮತಿಗಳು ಸಿಕ್ಕಿದೆ, ರಾಜ್ಯ ಸರ್ಕಾರದ ಅನುಮತಿಗಳು ಏನೇನು ಸಿಕ್ಕಿದೆ, ಎಷ್ಟೆಷ್ಟರ ಮಟ್ಟಿಗೆ ನಾಶ ಆಗುತ್ತೆ, ಎಲ್ಲವೂ ಕೂಡ ವಿವರವಾದ ಒಂದು ಪತ್ರವನ್ನು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿದ್ದೇವೆ. ಅವರು 12ನೇ ತಾರೀಕೊಳಗೆ ಅದಕ್ಕೆ ಸಂಪೂರ್ಣ ಉತ್ತರ ಕೊಡ್ತೀನಿ ಏನಂತ ಮಾತನ್ನು ಹೇಳಿದ್ದಾರೆ. ಹಿಂದಿನ ಜಿಲ್ಲಾಧಿಕಾರಿಗಳು ಅದನ್ನು ಭಾಳ ಬೇಗ ಉತ್ತರ ಕೊಡಿಸ್ತೀನಿ ಅಂತ ಹೇಳಿದರು, ಕೊಡಲಿಲ್ಲ ಅನ್ನೋದನ್ನು ವಿಷಾದ ವ್ಯಕ್ತಪಡಿಸಿದ್ರು ಮಾನ್ಯ ಕುಮಾರಸ್ವಾಮಿ ಅವರು. ಆದರೆ ಈಗಿನ ಜಿಲ್ಲಾಧಿಕಾರಿಗಳು ಅವ್ರಿಗೆ ನಾವು ತಲುಪಿಸಿದ್ದೇವೆ, ಅವ್ರ ಮುಖಾಂತರ KPC ತಲುಪಿದೆ. ನನಗನ್ಸುತ್ತೆ 12ನೇ ತಾರೀಕು ಅವರು ಅದನ್ನು ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ. ಇದು ಒಂದು. ಎರಡನೇದು, ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಇದು ಪೂರ್ಣ ಪ್ರಮಾಣದ ಅವರಿಗೆ ಅರಿವಿರಲಿಕ್ಕಿಲ್ಲ. ಯಾರೋ ಕೆಲವು ಅಧಿಕಾರಿಗಳು ಇದನ್ನು ಪ್ರಸ್ತಾಪ ಮಾಡಿದರೋ ಅಥವಾ ಯಾರೋ ಇದರಿಂದ ಅತಿ ಹೆಚ್ಚು ಹಣ ಸಿಗುತ್ತೆ ಅನ್ನೋಂಥ ಏಜೆನ್ಸಿಯವರು ಇದನ್ನು ಪ್ರಯತ್ನ ಮಾಡಿದರೋ ಅಥವಾ ಯಾವುದೇ ರಾಜಕಾರಣಿಗಳು ಇದರ ಮಧ್ಯೆ ಪ್ರವೇಶ ಮಾಡಿದರೋ ಗೊತ್ತಿಲ್ಲ ನನಗೆ. ಆದರೆ ಇದನ್ನು ಖಂಡಿತ ನಿಲ್ಲಿಸ್ತೀವಿ, ಯಾವ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ. ರಾಜ್ಯ ಸರ್ಕಾರದ ಪ್ರಮುಖರಿಗಿರ್ಬೋದು, ಕೇಂದ್ರ ಸರ್ಕಾರದ ಪ್ರಮುಖರಿರ್ಬೋದು, ನಮ್ಮ ರಾಜ್ಯದ ಕೇಂದ್ರದ ಮಂತ್ರಿಗಳಾದ HD Kumaraswamy ಇರ್ಬೋದು, ಅದೇ ರೀತಿ ಪ್ರಹ್ಲಾದ್ ಜೋಶಿ ಇರ್ಬೋದು, ಅವ್ರನ್ನ ಹೋಗಿ ನಾವೆಲ್ಲ ಭೇಟಿ ಮಾಡಿಸ್ತೇವೆ. ಇವ್ರ ಮುಖಾಂತರ ಸಮಯ ತಗೊಂಡು ಇದರಿಂದ ಏನೇನು ಅನ್ಯಾಯ ಆಗುತ್ತೆ, ಪರಿಸರದ ಮೇಲೆ ಅನ್ಯಾಯ ಆಗುತ್ತೆ, ಜನರುಗಳಿಗೆ ಏನೇನು ಅನ್ಯಾಯ ಆಗುತ್ತೆ, ಇದೆಲ್ಲವೂ ಕೂಡ ಅವರು ಖಂಡಿತ ಅವ್ರ ಗಮನಕ್ಕೆ ತರ್ತೀವಿ. ಅದೇ ರೀತಿ ಕರ್ನಾಟಕ ರಾಜ್ಯದ ಮಂತ್ರಿಗಳು ಶ್ರೀಯುತ KJ George ಅವ್ರ ಗಮನಕ್ಕೂ ತರ್ತೇವೆ. ಒಟ್ಟಾರೆ ಇದರಿಂದ ಅವರು ಅರ್ಥ ಮಾಡ್ಕೋತಾರೆ ಅನ್ನೋಂಥ ವಿಶ್ವಾಸ ನನಗಿದೆ. ಇನ್ನು ತೀರಾ ಆಗಲಿಲ್ಲ ಅಂತಂದರೆ ಎಕ್ಸ್ಪರ್ಟ್ಗಳ ಜೊತೆ ಕೂತು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೋ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಒಟ್ಟಾರೆ ನಾಳೆ ಒಂದು ವಿಶೇಷವಾದ 12ನೇ ತಾರೀಕು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ರಾಷ್ಟ್ರಭಕ್ತ ಬಳಗದಿಂದಲೇ 1000ಕ್ಕೂ ಹೆಚ್ಚಿಗೆ ಕಾರ್ಯಕರ್ತರು ಆ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಬೇರೆ ಬೇರೆ ತಾಲೂಕಿಂದ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಬರ್ತಾರೆ ಅನ್ನೋಂಥ ಅಂಶಗಳು ಕೂಡ ತಾವು ಕೇಳಿದ್ದೀರಿ. ಒಟ್ಟಾರೆ ಈ ಒಂದು ಯೋಜನೆ ಜನರಿಗೆ ವಿರೋಧವಾದ ಯೋಜನೆ, ಪ್ರಕೃತಿ ಮೇಲೆ ಆಗ್ತಿರೋಂಥ ಬಹಿರಂಗ ಅತ್ಯಾಚಾರದ ಯೋಜನೆ, ಇದನ್ನು ನಿಲ್ಲಿಸಲೇಬೇಕು. ನಿಲ್ಲೋ ತನಕನೂ ಕೂಡ ಈ ಹೋರಾಟನ ಮುಂದುವರಿಸ್ತೀವಿ ಅನ್ನೋಂಥ ಅಂಶವನ್ನು ಹೇಳ್ತೀನಿ. ಇದರಲ್ಲಿ ಯಶಸ್ವಿ ಕೂಡ ಆಗ್ತೀವಿ ಅನ್ನೋಂಥ ವಿಶ್ವಾಸ ನನಗಿದೆ.
ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆ ಜಾರಿಗೊಳ್ತಾ ಇತ್ತು, ಪ್ರಸಾದ್ ಯೋಜನೆ. ಪರಿಸರ ಹೋರಾಟಗಾರರು ನ್ಯಾಯಾಲಯಕ್ಕೆ ಹೋದ್ರು, ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಆ ಥರ ನೀವೇನಾದರೂ ಹೋಗ್ತೀರಾ?
ಹೇಳಿದ್ನಲ್ಲ, ಎಕ್ಸ್ಪರ್ಟ್ಸ್ಗಳ ಜೊತೆ ಕೂತು ಚರ್ಚೆ ಮಾಡಿ ಹೈಕೋರ್ಟ್ಗೆ ಹೋಗಬೇಕು, ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಒಟ್ಟಾರೆ ಈ ಯೋಜನೆ ಆಗಬಾರ್ದು, ಆ ದಿಕ್ಕಲ್ಲೆಲ್ಲ ಪ್ರಯತ್ನ ನಡೆಸ್ತೇವೆ.
ಬಂಗಾರಮಕ್ಕಿ ಶ್ರೀಗಳು ತುಂಬಾ ಮುಂಚೂಣಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಇದನ್ನ.
ಮೋಸ್ಟ್ಲಿ ನಾಳೆ ಬಂಗಾರಮಕ್ಕಿ ಸ್ವಾಮಿಗಳು ಕೂಡ ಬರ್ಬೋದು.
ಬರ್ತಾರೆ 12ನೇ ತಾರೀಕು ಬರ್ತಾ ಇದ್ದಾರೆ.
ಹಾಂ, ನಾಳೆ ಅವರು ಬರ್ತಾ ಇದ್ದಾರೆ.
ಶ್ರೀಪತಿ ಅವರು, ಈ ಆಗುಂಬೆ ಟನಲ್ ಬಗ್ಗೆ ನಿಮ್ಗೆ ಸ್ಟ್ಯಾಂಡ್ ಏನು ಸರ್? ನಮ್ಮ ಅಧಿಕಾರಿಗಳು.